22ನೇ ತಾರೀಕು ಭಾನುವಾರದಂದು ನಮ್ಮ ಹಸಿರು ತಾಣವುಳ್ಳ ಬಾಬಾ ಬುಡನ್ಗಿರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಗ್ಯಾರವಿ ಹಬ್ಬವನ್ನು ಅದ್ದೂರಿ ಸಂಖ್ಯೆಯಲ್ಲಿ ಅದ್ದೂರಿಯಾಗಿ ಮಾಡಿದ್ದೀವಿ. ಸೊ ಇದರಲ್ಲಿ ಭಕ್ತಾದಿಗಳು ಬರೀ ಮುಸ್ಲಿಮ್ಸ್ ಅಂತಾನೆ ಅಲ್ಲ, ನಾವು ಸರ್ವರಿಗೂ ಸುಸ್ವಾಗತ ಅಂತ ಹೇಳ್ಬಿಟ್ಟು ನಾವು ಪ್ರಚಾರ ಕೂಡ ಮಾಡಿದ್ವಿ. ಆ ಪ್ರಚಾರವನ್ನು ನೋಡಿ ಅಧಿಕ ಸಂಖ್ಯೆಯಲ್ಲಿ ಜನಗಳು, ಭಕ್ತಾದಿಗಳು ಆಗಮಿಸಿದರು. ಇದು ನಾವು ಈಗ ಹೊಸದಾಗಿ ಮಾಡ್ತಾ ಇಲ್ಲ. ನಾವು ಯಾವಾಗಿಂದ ಇದು ಕೈ ಹಮ್ಮಿಕೊಂಡಿದ್ದೇವೆ ಆವಾಗ ನಮ್ಮದು ಡಾಕ್ಯುಮೆಂಟ್ ಇದೆ. ಕೆಲವೊಂದು ಸಂಘ ಪರಿವಾರದವರು ಇದು ಹೊಸ ಹಬ್ಬ ಆಚರಣೆ ಮಾಡೋಕ್ಕೆ ಜಿಲ್ಲಾಧಿಕಾರಿ ಆದೇಶ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಪಾಪ ಅವ್ರ ಮೇಲೆ ಕಿಡಿಯಾಡಿದ್ದಾರೆ. ಅದಕ್ಕೆ ನಾನು ಖಂಡಿಸ್ತೇನೆ. ಜಿಲ್ಲಾಧಿಕಾರಿ ಯಾರಿಗೂ ಪರ್ಮಿಷನ್ ಕೊಡಲ್ಲ. ದತ್ತ ಜಯಂತಿ ಕೊಡಲ್ಲ, ದತ್ತ ಮಾಲೆ ಕೊಡಲ್ಲ, ಗ್ಯಾರವಿ ಹಬ್ಬ ಉರುಸಿಗೆ ಮಾತ್ರ ಕೊಡ್ತಾರೆ. ಇನ್ನೊಂದು ಈಗ ಏನಾಗಿದೆ ಅಂದ್ರೆ ದತ್ತ ಜಯಂತಿ ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಪ್ರಚಾರ ಮಾಡ್ತಾರೆ. ಸೊ ನೋ, ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳಿದ್ರೆ ನಿಮಗೆ ಮೈಸೂರು ಹೋಗಿ ದಸರಾ ಕಾರ್ಯಕ್ರಮ ಇದೆ, ಸರ್ಕಾರಿ ಕಾರ್ಯಕ್ರಮ. ಇನ್ನು ಹತ್ತು ಹಲವಾರು ಸರ್ಕಾರಿ ಕಾರ್ಯಕ್ರಮಗಳಿದ್ದಾವೆ. ಅದಕ್ಕೆ ಪ್ರತಿಯೊಬ್ಬ ಹಿಂದೂ ಮುಸ್ಲಿಂ ಬಾಂಧವರು ಅಲ್ಲಿ ಹೋಗ್ತಾರೆ ಆ ಕಾರ್ಯಕ್ರಮಕ್ಕೆ. ನನ್ನ ಪ್ರಶ್ನೆ ಇಷ್ಟೇ, ಈ ಸರ್ಕಾರಿ ಕಾರ್ಯಕ್ರಮ ಅಂತ ಯಾವಾಗಿಂದ ಶುರು ಮಾಡಿದ್ದಾರೆ? ಅದಕ್ಕೆ ಮುಸ್ಲಿಮ್ಸ್ ಯಾಕೆ ಅಂತ ಕೊಡಲ್ಲ? ನಾವು ಗ್ಯಾರವಿ ಹಬ್ಬಕ್ಕೆ ಮುಸ್ಲಿಮ್ಸ್ಗೂ ಕರಿತೀವಿ, ಹಿಂದೂಗಳಿಗೆ ಕರಿತೀವಿ, ಪ್ರತಿಯೊಬ್ಬ ಧರ್ಮದ ಕರಿತೀವಿ, ಉರುಸಲು ಕರಿತೀವಿ. ಇದೊಂದು ಪ್ರಶ್ನೆ. ಇನ್ನೊಂದು, ಈಗ ದತ್ತ ಜಯಂತಿ Chikkamagaluru ಮಾಡಬೇಕಾ ಹೊರಗಡೆ ಬಂದು ಮಾಡ್ತಾರೆ? ಹೊರಗಡೆ ಬಂದು ಮಾಡಲಿ ಮಾತ್ರ ಸಮುದಾಯದ ಮೇಲೆ ಒಂದು ಕೆಟ್ಟ ಮಾತಾಡೋದು, ಯುವಕರಲ್ಲಿ ಒಂದು ವಿಷಪೂರಿತ ಬೀಜ ಹುಟ್ಟಿಸೋದು, ಅದು ತಪ್ಪು. ಈಗ ಯಾರು ಅದಕ್ಕೆ ಯಾರು ಕಿವಿ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ರಾಜಕೀಯ ಬೆಳೆ ಅಂತ ಬಿಟ್ಟು ಪ್ರತಿಯೊಬ್ಬರಿಗೆ ಗೊತ್ತಾಗಿದೆ. ನಮ್ಮ ಹಿಂದೂ ಯುವಕರು ಎಲ್ಲ ತಿಳ್ಕೊಂಡಿದ್ದಾರೆ. ಈಗ ಸಮಿತಿ ಸರ್, ಸಮಿತಿ ಯಾವುದು? ಅವರು ಯಾರಕ್ಕೆ ಸಮಿತಿ ಮಾಡಿದ್ದಾರೆ? ನಾವು ಅದಕ್ಕೆ ವಿರುದ್ಧನೇ. ಅಂದ್ರೆ ಸಮಿತಿ ಮಾಡಲಿ, ನೀಟಾಗಿ ಮಾಡಲಿ. 4 ಮುಸ್ಲಿಮ್ಸು, 4 ಹಿಂದೂ ಅಂತ ಹೇಳೋದು. ಹಿಂದೂಗಳಲ್ಲಿ ದಲಿತರು, SC ST ಅವರಂತ ಇರೋದು, ಆಯ್ತಾ? ನಾವು ಅದಕ್ಕೆ ತುಂಬಾ ತಡೆ ಮಾಡಿದ್ವಿ. ಅಂದ್ರೆ ನಾವು ಪದೇ ಪದೇ ಹೋಗಿ ಜಿಲ್ಲಾಧಿಕಾರಿಗಳು ಅದಕ್ಕೆ ಬಗ್ಗೆ ಹೇಳಿದ್ವಿ. ಈಗ ಆಗ್ತಾ ಇದೆ, ಆಗ್ತಾ ಇರಲಿ, ನೆಮ್ಮದಿ ಆಗ್ಲಿ, ಮತ್ತೆ ಅದಕ್ಕೆ ಇಶ್ಯೂ ಮಾಡ್ಕೊಂಡು ಹೋಗೋದು ಬೇಡ ಅಂತ ನಾವು ಅದಕ್ಕೆ ಒಂದು ನೆಮ್ಮದಿ ಮುಖ ನೋಡ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಅವರು ಅದಕ್ಕೆ ಒಂದು ಲಾಭ ಪಡಿತಾರೆ ಅದರ ಹಿಂದೆ. ಓ, ನಾ ಹಂಗ್ ಮಾಡ್ತೀವಿ ನೋಡಿ. ಮೊನ್ನೆ ಕುಂಕುಮ ಹಚ್ಚಿದ್ದಾರೆ. ನಾವು ಹೋಗಿ ಗಲೇಫ್ ಹಾಕ್ಬೋದು, ಅದಕ್ಕೇನು ಅಭ್ಯಂತರ, ಯಾರು ಅಭ್ಯಂತರ ಮಾಡಂಗಿಲ್ಲ. ಆಲ್ರೆಡಿ ಆಗಿದೆ, ನಮ್ಮ ಕಡೆನೇ ಆಗಿದೆ, ಬಾಬಾ ಬುಡನ್ಗಿರಿ ಎಲ್ಲ ನಮ್ಮ ಆಗಿದೆ. 1970 ಹಿಂದೆ ಇಂಥ ಯಥಾಸ್ಥಿತಿ ಕಾಪಾಡ್ಕೊಂಡು ಬನ್ನಿ, 1989ನೇ ಇಸ್ವಿ ಕಾಪಾಡ್ಕೊಂಡು ಬನ್ನಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಆದ್ರೂ ನಮಗೆ ರಾಜ್ಯ ಸರ್ಕಾರ ಈಗ ಆದೇಶ ಮಾಡಿಬಿಟ್ಟು ನಾವು ಹೋಗಿ ನೋಡಿ ಕುಂಕುಮ ಎಲ್ಲ ಹಾಕಿದ್ದಾರೆ. ನಾವು ಹೋಗಿ ಈಗ ಗಲೇಫ್ ಆಗಿ ಹೂ ಹಾಕಿ ಎಲ್ಲ ಮಾಡ್ಬೋದು, ಒಂದು ಹೋರಾಟ ಮಾಡ್ಬೋದು. ಈಗ ನೆಮ್ಮದಿಯಾಗಿ Chikkamagaluru ಜನ ಜೀವನ ಮಾಡ್ತಿದ್ದಾರೆ. ನೆಮ್ಮದಿ ನಾವು ಹಾಳು ಮಾಡೋಕ್ಕೆ ತಯಾರಿಲ್ಲ ಸರ್.